ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚೊಲ್ಲರ್ ಪುರ? ಏರೆನ್ನ ವಿಡಿಯೋನ ಫಸ್ಟ್ ಟೈಮ್ ತೂಂದುಲ್ಲರ ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪಚ್ಚಿ ಪನೊಂದು. ಇನಿ ದಾದ ಗೊತ್ತುಂಡೆ, ಸಮುದ್ರದ ಕೈತಲೆ ನಮ್ಮನೆ ಊರ್ದಾರ ನಂಚಿನ ಸದ್ದು ಅನ್ನೆ ಒಂಜಿ ಜ್ಯೂಸ್ದ ಅಂಗಡಿ ಪಾಡ್ದೇರು. ನಮ್ಮ ಈ ಕೋಲ್ಡ್ ಡ್ರಿಂಕ್ಸ್ ಅವು ಪೂರ ಪರ್ಪುನೇರ್ದು ನಮಕ್ ಕರ್ಂಬುದ ಜ್ಯೂಸ್ ಪರ್ಂಡ ನಮ್ಮ ಶರೀರಗ್ಲೆ ಎಡ್ಡೆ, ಪೂರಕ್ಲೆ ಎಡ್ಡೆ. ಈ ದೊಂಬು ಗುಂಡತೆ ಕರ್ಂಬು ಜ್ಯೂಸ್ ಪರ್ಂಡ ಬಾರಿ ಎಡ್ಡೆ. ನಮ್ಮ ದಾದ ಮನ್ಪ ಅಂಗಡಿ ಪೋದು ಈ ಕೋಲ್ಡ್ ಡ್ರಿಂಕ್ಸ್ ಅವು ಉಂದು ಉಂದು ಪರ್ಪ. ಐರ್ದು ನಮಕ್ ಕರ್ಂಬುದ ಜ್ಯೂಸು ಬೆಸ್ಟ್ ಅಂದು ಯಾನ್ ಪನ್ಪೆ. ನಿಕ್ಲು ಏರಾಂಡಲ ಅಂಚಿ ಪೋಯರ್ಂಡ ಬಾರಿ ಶೋಕುದೊಂಜಿ ಕರ್ಂಬು ಜ್ಯೂಸ್ ಮಂತ್ ಕೊರ್ಪೆರು. ಬಾರಿ ಟೇಸ್ಟ್ ಆದಿಪ್ಪುನು. ನಿಕ್ಲು ಪುತ್ತೂರು ಕುಡ್ಲಾರ್ದು ಪುತ್ತೂರುಗು ಪೋನಾಗ ಸಮುದ್ರ ಹೋಟೆಲ್ದ ಕೈತಲೆ, ಕುದುರೆ ಬೆಟ್ಟು ಸಮುದ್ರ ಹೋಟೆಲ್ದ ಕೈತಲೆ ಆರ್ನ ಜ್ಯೂಸ್ದ ಅಂಗಡಿ ಉಂಡು. ಪೋಯಿನಕಲು ಒಂಜೊಂಜಿ ಜ್ಯೂಸು ಪರ್ದು ಪೋಲೆ ಪನೊಂದು. ಬಲೆ ಇನಿತ ವೀಡಿಯೋನು ಶುರು ಮನ್ಪುಗ. ಬೊಕ್ಕ ದಾದ ಗೊತ್ತುಂಡೆ, ನಮ್ಮ ರೋಡ್ ಸೈಡ್ ತುಯರೆ ಪೋಡತೆ ಏತ್ ತೊಟ್ಟೆ ಪ್ಲಾಸ್ಟಿಕ್ ಜ್ಯೂಸ್ ಬರ್ನ ಬಾಟ್ಲಿ ಆದಿಪ್ಪು. ನಮ್ಮ ದಾದ ಮನ್ಪ ಪರ್ಪ ಐನ್ ರೋಡ್ಗ್ ದಕ್ಕುವ. ಅಂಚುಂಡತೆ ರೋಡ್ ಸೈಡ್ ಯಾನ್ ಕೆಲವು ತಿಕ್ಕಳು ಇಂಚ ಪೋನಾಗ ತೂವೊಂದಿಪ್ಪೆ, ನಮ್ಮ ರೋಡ್ ಸೈಡ್ ಏತ್ ನು ಪಾಪ ಮೋದಿಜಿ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂದ್ ಗೊಬ್ಬೆ ಪಾಡುವೆರ್. ನಮ್ಮ ದಾದ ಮನ್ಪ ಐನ್ ಉಂದು ಮನ್ಪ ಅರ್ನ ಅಂದೇನೆ ಪಾಲನೆ ಮನ್ಪುಜ. ನಮ್ಮುಂಡತೆ ದಾಯಿ ನಮ್ಮ ಒಂಜಿ ಓಲಂಡಲ ಡಸ್ಟ್ ಬಿನ್ ದೀದಿಪ್ಪೆರ್, ಅಡೆ ಕೊನೊದು ನಮ್ಮ ದಾಯಿ ಪಾಡ್ರೆ ಬಲ್ಲಿ ಅತ್ತಂಡ ನಮ್ಮ ಬ್ಯಾಗ್ ಡೇನ ಪಾಡ್ಗ, ಇಲ್ಲಾಗ ಕೊನೊದು ಐನ್ ಕಜವುದ ಗಾಡಿ ಬನ್ನಗ ಐಕ್ ಪಾಡ್ಗ. ಬೊಕ್ಕ ದಾದ ಗೊತ್ತನೆ, ಎಂಕ್ಲ ಅಲ್ಪ ಒಂಜಿ ಬೋರ್ಡೆ ಪಾಡ್ದೇರು, ಬಾರಿ ಶೋಕ್ ಮಂತದು ಬರೆದೊಂಜಿ ಬ್ಯಾನರೆ ಪಾಡ್ದೇರು. ಸ್ವಚ್ಛತೆ ಫಸ್ಟ್ ನಮ್ಮ ಇಲ್ಲು ಸ್ವಚ್ಛತೆ ಅವಡಿಗೆ, ಬೊಕ್ಕ ಗ್ರಾಮ ಸ್ವಚ್ಛತೆ ಅವಡಿಗೆ, ನಮ್ಮ ಊರು ಸ್ವಚ್ಛತೆ ಅವಡು. ಅಂಚ ನಮ್ಮ ಊರು ಸ್ವಚ್ಛತೆ ಮನ್ಪುನ ನಮ್ಮ ಜವಾಬ್ದಾರಿ ಆದಿಪ್ಪುನು. ಎಂಕ್ಲಲ್ಪದಂಡತೆ ಜವನೇರು ಪೂರ ಸೇರ್ದು ಎಂಕ್ಲಲ್ಪದ ಹೊರದ ಕಜವುನು ಪೂರ ಪೆಜ್ಜಿದು ಪೆಜ್ಜಿದೇರು, ಕಜವನ್ ಪೂರ ಹೊರ ಪೆಜ್ಜಿದು ಮಂತದೇರು. ಈ ಗಾಡಿ ದಕ್ಲು ಪೂರ ದಾದ ಮನ್ಪೇರು ಗೊತ್ತಿನ, ರೋಡ್ ಸೈಡ್ ಉಂತವೇರು, ಪರ್ಪೇರು, ಅಲ್ಪನೆ ಪೂರ ಪಾರ್ದು ಪೋಪೇರು. ಪಂಡ ಅಕ್ಲೆಗ್ ಅಕ್ಲ್ನ ತರೆಟೆ ಬರೋಡು, ನಮ್ಮ ಸ್ವಚ್ಛವಾದಿಪ್ಪೊಡು, ನಮ್ಮ ಇಂಚ ರೋಡ್ ಸೈಡ್ ಪೂರ ದಕ್ಕೆರೆ ಬಲ್ಲಿ, ಐನೂರ ಡಸ್ಟ್ ಬಿನ್ ದೀದಿಪ್ಪೇರೆ, ಐಕ್ ಪಾಡ್ರೆ ಅಪ್ಪುಜೆ. ಒಂಜಿ ಆತಲ ಒಂಜಿ ನಮ್ಮ ಪ್ರಾಣಿಲೇರ್ದು ಕಡೆನೆ ಅತ್ತತೆ ನಮ್ಮ ನರಮನೆ ನುಪ್ಪು ತಿನ್ಪುನಕ್ಲು. ದಯ ಮಂತದ ನಮ್ಮ ರೋಡ್ ಸೈಡ್ ಒವ್ವೇ ಕಜವುನು ಪಾಡ್ನ ಬೊರ್ಚಿ. ಯಾನೈತೆ ಒಂಜಿ ಜ್ಯೂಸ್ ಪರ್ಯ ನೋಡುತ್ತೆ, ಯಾನ್ ಬ್ಯಾಗ್ ದೀವೊಂದು ಬರ್ತದೆ ಇಲ್ಲಡೆಂದು ಮನ್ಪೆ.
ಅಂಚ ನಮ್ಮ ಇತ್ತೆ ಇತ್ತೆ ದಾದಾತನ್ ಪಂಡ ನಮ್ಮ ದುಂಬುದ ಲೆಕ್ಕತ್ತು ನಮ್ಮ ಒಂದು ಪೂರ ಏತೋ ಒಂದು ಆತನ್ ಪಂಡ ಇಲ್ಲ ಇಲ್ಲದಂದೆಕ್ ಕಜವುದ ಗಾಡಿ ಬರೊಂದುಂಡು. ಕಾಸು ಕೊರ್ಪುಣ ಅಂದು ಬುಡ್ಲೆ ಪನ್ಕ ತಿಂಗೊಲ್ಗು ನಮ್ಮ ಅಜಿಪ ಎಲ್ಪ ರೂಪಾಯಿ ಕೊರ್ನ ಮಲ್ಲ ವಿಷಯನತ್ತಿ. ನಮ್ಮೊಂಜಿತ್ ಕಜಿಪುಗು 100 ರೂಪಾಯಿದ ಮೀನ್ ದೆತೊಂಜನೆ ಐಟೊಂದು ಒಂಜಿ 80 ರೂಪಾಯಿ ಅಜಿಪ ರೂಪಾಯಿ ಮಲ್ಲ ವಿಷಯನೇ ಅತ್ತು ತುಯ್ಯರೆ ಪೋಂಡ. ಅಂಚ ನಮ್ಮ ಕಜವುದ ಗಾಡಿಗ್ ಕಜವುನು ಪೂರ ಕೊರ್ಕ ಪನೊಂದು ಇನಿತ ವಿಡಿಯೋನು ಶುರು ಮನ್ಪುಗ ಬಲಿ.
ನಮಸ್ತೆ. ನಾನು ಯಾರಂತ ಗೊತ್ತಾಯ್ತಾ? ನಾನು
ಮೂಲೊಂಜಿ ಬೋರ್ಡ್ ಪಾಡ್ದೆರ್ ತೂಲೆ, ಏತ್ ಶೋಕು ಅಂತದೊಂಜಿ ಬರೆತೆರ್ ಪಂಡ ನರಮನಿಯ ಗುಂಡತೆ ಏತ್ ಪಂಡಲ ಆತೆವೆ. ಮೂಲೆ ಪಡಿಕೆ ಮೈಪುಲ್ನ ಕಜವು ದಕ್ಕುಲ್ನ ತುಲೆ, ಐಕೋಸ್ಕರ ಮೂಲು ಬೋರ್ಡ್ ಪಾಡ್ದೆರ್. ನಮ್ಮ ಉಂಡತೆ ನಮ್ಮ ಊರುನು ಸ್ವಚ್ಛತೆ ದೀಂಡ ನಮ್ಮ ಸ್ವಚ್ಛತೆ ದೀಪ ಇನ್ನು ಬಾಕಿದಕ್ಕಲು ಬರ್ತದೊಂದು ಮನ್ಪುನವೆ. ಮೂಲು ಪಡಿಕೆ ಗಾಡಿ ಉಂತದು ಪಡಿಕೆ ಮೈಪುನವಡು ಒಂಜಿ ಆತುಲ ನರಮನೆಗೊಂದು ಇಜ್ಜವೆ. ಆಯ್ನಾತ್ ನಮ್ಮ ಸ್ವಚ್ಛತೆಯನ್ನು ಕಾಪಾಡಿಗ ಪನೊಂದು ಏನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ಟಾಟಾ, bye bye.